ಅರಳಿ ಎಲೆ ಮೇಲೆ ನಮ್ಮ ಸಮಸ್ಯೆ ಬರೆದು ಉಪ್ಪು ಒಣಮೆಣಸಿನಕಾಯಿಯನ್ನು ನೀವಳಿಸಿ ಇಲ್ಲಿ ನಡೆಯುವ ಪ್ರತ್ಯಂಗಿರ ದೇವಿ ಹೋಮದಲ್ಲಿ ಹಾಕುವುದರಿಂದ ನಾವು ಬೇಡಿದ ಕೆಲಸ ಹಂಡ್ರೆಡ್ ಪರ್ಸೆಂಟ್ ನೆರವೇರುತ್ತದೆ. ಅಷ್ಟೇ ಅಲ್ಲದೆ ಮಾಟ ಮಂತ್ರ, ಯಂತ್ರತಂತ್ರ ಪ್ರಯೋಗ, ದುಷ್ಟ ಕಣ್ಣು ತಾಕಿದ್ರೆ ಈ ಹೋಮದಲ್ಲಿ ಭಾಗವಹಿಸೋದ್ರಿಂದ ಇವೆಲ್ಲದಕ್ಕೂ ಪರಿಹಾರ ಸಿಗುತ್ತದೆ. ಜನವರಿ ಹದಿಮೂರನೇ ತಾರೀಕು ಸೋಮವಾರ ಹುಣ್ಣಿಮೆ ವಿಶೇಷ ವಿಜಯಕಾಳಿ ಮಠದಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪ್ರತ್ಯಂಗಿರ ಹೋಮ ನಡೆಯಲಿದೆ. ಅಲ್ಲದೆ ಅದೇ ದಿನ ಬೆಳಿಗ್ಗೆ ಅಮ್ಮನವರಿಗೆ ಅಭಿಷೇಕ ಮಾಡಿದ ದ್ರವ್ಯದಿಂದ ಶ್ರೀಚಕ್ರವನ್ನ ತಲೆ ಮೇಲೆ ಇರಿಸಿ ತೀರ್ಥ ಸ್ನಾನ ಮಾಡಿಸಲಾಗುತ್ತದೆ. ಇದರಲ್ಲಿ ಭಾಗವಹಿಸೋದ್ರಿಂದ ಕಂಕಣ ಭಾಗ್ಯ, ಸಂತಾನ ಭಾಗ್ಯ ಲಭಿಸೋದಲ್ಲದೆ ಕಠಿಣ ಆರೋಗ್ಯ ಸಮಸ್ಯೆ, ಚರ್ಮ ಕಾಯಿಲೆಗಳು ಗುಣವಾಗುತ್ತದೆ. ಜೊತೆಗೆ ಇಲ್ಲಿ ಕವಡೆ ಶಾಸ್ತ್ರದಿಂದ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕೇಳಬಹುದು. ಪ್ರತ್ಯಂಗಿರ ಹೋಮದ ನಂತರ ಇಲ್ಲಿ ವಿಜಯಕಾಳಿ ಅಮ್ಮನವರ ವಾಗ್ದಾನ ನಡೆಯುತ್ತದೆ. ನಮ್ಮ ಮನಸ್ಸಲ್ಲಿ ಅಂದುಕೊಂಡ ಪ್ರಶ್ನೆಗಳಿಗೆ ದೇವಿ ಬಲಕ್ಕೆ ಅಥವಾ ಎಡಕ್ಕೆ ತಿರುಗುವ ಮೂಲಕ ಉತ್ತರಿಸುತ್ತಾಳೆ. ಜೊತೆಗೆ ಇಲ್ಲಿನ ಪವಾಡ ಬಸಪ್ಪನ ಬಳಿ ಪಾದ ಕೇಳಿ ದಾಟು ಹಾಕಿಸಿ ಆಶೀರ್ವಾದವನ್ನು ಪಡೆಯಬಹುದು. ಈ ಕ್ಷೇತ್ರದ ಅಡ್ರೆಸ್ ಬಂದು ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಮಹಾಸಂಸ್ಥಾನ ಮಠ, ಹುಲ್ಕೆರೆಕೊಪ್ಲು, ಕೆ ಬೆಟ್ಟಹಳ್ಳಿ, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ.